ಮೆಟ್ರೋ ದರ ವಿಚಾರದಲ್ಲಿ ಎಲ್ಲವೂ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇರುತ್ತದೆ, ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿಕೆ. ಮೆಟ್ರೋ ದರ ಏರಿಕೆ ಮಾಡಿದ್ದು ನಾವಲ್ಲ, ದರ ನಿಗದಿ ಮಾಡುವ ಒಂದು ಸಮಿತಿ ಇದೆ. ಮೆಟ್ರೋ ದರ ವಿಚಾರದಲ್ಲಿ ಎಲ್ಲವೂ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇರುತ್ತದೆ. ಅದರಲ್ಲಿ ರಾಜ್ಯ ಅಧಿಕಾರಿಗಳಿರುತ್ತಾರೆ. ಅದಕ್ಕೆ ರಾಜ್ಯ ಸರ್ಕಾರವೇ ಶಿಫಾರಸು ಮಾಡಿದೆ ಎಂದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿದರು. ನಗರದಲ್ಲಿಂದು ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳು ದರ ಏರಿಕೆ ವಿಚಾರದಲ್ಲಿ ನಿರ್ದೇಶನ ಕೊಟ್ಟಿರುವುದೇ ಅದಕ್ಕೆ ಸಾಕ್ಷಿ. ರಾಜ್ಯ ಸರ್ಕಾರ ಸಂಪೂರ್ಣ ದಿವಾಳಿಯಾಗಿದೆ. ಅದಕ್ಕೆ ಎಲ್ಲ ದರಗಳನ್ನು ಏರಿಸುತ್ತಿದೆ. ವಿದ್ಯುತ್, ನೀರು, ಹಾಲಿನ ದರ ಸೇರಿದಂತೆ ಎಲ್ಲ ದರ ಏರಿಸಿದೆ. ಸರ್ಕಾರ ಹಣಕಾಸಿನ ನಿರ್ವಹಣೆಯಲ್ಲಿ ವಿಫಲವಾಗಿದೆ ಎಂದರು. ಮೈಸೂರಿನ ಉದಯಗಿರಿ ಗಲಾಟೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಇವಾಗ ಸರ್ಕಾರ ಹಳೆ ಹುಬ್ಬಳ್ಳಿ ಪ್ರಕರಣವನ್ನ ಹಿಂತೆಗೆದರೋ ಆಗ ಸರ್ಕಾರ ಯಾರ ಪರ ಇದೆ ಅನ್ನೋದು ಗೊತ್ತಾಗಿದೆ. ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡೋದರ ಹಿಂದೆ ಯಾರ ಕುಮ್ಮಕ್ಕು ಇದೆ ಅನ್ನೋದು ಗೊತ್ತಾಗುತ್ತೆ. ಈ ಹಿಂದೆ ತನ್ವೀರ್ ಸೇಠ್ ಮೇಲೆ ಪಿಎಫ್ಐ ದಾಳಿ ಮಾಡಿತ್ತು. ಇಂದು ಆ ಶಕ್ತಿಗಳು ಮತ್ತೆ ಒದಗಿವೆ. ಹೀಗಾಗಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವವರೇ ಆತಂಕದಲ್ಲಿದ್ದಾರೆ. ಜನರಿಗೆ ರಕ್ಷಣೆ ಕೊಡುವ ಶಕ್ತಿಯೇ ಅವರಲ್ಲಿ ಇಲ್ಲ. ಮುಖ್ಯಮಂತ್ರಿಗಳು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ದಾಳಿ ವಿಚಾರವಾಗಿ ಪೊಲೀಸರಿಗೆ ಎಲ್ಲವೂ ಗೊತ್ತಿದೆ, ಆದರೆ ರಾಜಕೀಯ ಒತ್ತಡದಿಂದ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಹೇಳಿದರು.
ಹಾಂ, ಸ್ಟಾರ್ಟಾ? ಅವ್ರು ತೊಳ್ತಾರೆ ತಗೋಪ, ಆಮೇಲೆ ಲೇಟಾಗಿ ಬಂದವ್ರಿಗೆಲ್ಲ ನೀವು ಕೈ ನಮ್ಮ ಕಾಸು ಬಿಡ್ರಿ. ಮೆಟ್ರೋ ದರ ಏರಿಕೆ ಭಾಳ ಸ್ಪಷ್ಟವಾಗಿದೆ. ದರ ನಿಗದಿ ಮಾಡುವಂಥ ಒಂದು ಸಮಿತಿ ಇದೆ, ಫೇರ್ ಫಿಕ್ಸೇಷನ್ದು. ಅದು ರಾಜ್ಯದಲ್ಲಿದೆ, ರಾಜ್ಯ ಅಧಿಕಾರಿಗಳಿದ್ದಾರೆ. ಮೆಟ್ರೋದು ಎಮ್ ಡಿ ಇರೋದು ರಾಜ್ಯ I A S ಅಧಿಕಾರಿಗಳು, ಕೇಂದ್ರದವ್ರು ಯಾರು ಇರೋದಿಲ್ಲ. ಮತ್ತು ಮುಖ್ಯಮಂತ್ರಿಗಳು ದರ ಇಳಿಸಿ ಅಂತಂದು ನಿರ್ದೇಶನ ಕೊಟ್ಟಿದ್ದು ಅದೇ ಸಾಕ್ಷಿ ರಾಜ್ಯ ಸರ್ಕಾರದಲ್ಲಿದೆ ಅಂತ. ಈ ಸರ್ಕಾರ ದಿವಾಳಿ ಆಗಿದೆ, ಅದಕ್ಕಾಗಿ ಎಲ್ಲ ದರಗಳನ್ನು ಏರಿಸ್ತಾ ಇದೆ. ಯಾವ ಸಂಸ್ಥೆಯನ್ನೂ ಕೂಡ ನಡ್ಸೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. K S R T C ಇರ್ಬೋದು, ಎಸ್ಕಾಮ್ಸ್ಗಳಿರ್ಬೋದು, ಕರೆಂಟಿಂದಿರ್ಬೋದು, ಹಾಲಿಂದಿರ್ಬೋದು, ಎಲ್ಲ ದರಗಳನ್ನು ಏರಿಸ್ತಾ ಇದೆ, ವಿಪರೀತ ಏರಿಸ್ತಾ ಇದೆ. ದಿನನಿತ್ಯ ನಾವು ಬೆಲೆ ಏರಿಕೆಯ ಸುದ್ದಿಯನ್ನು ಕೇಳ್ತಾ ಇದ್ದೇವೆ. ಅದರಲ್ಲಿ ಮೆಟ್ರೋ ಕೂಡ ಒಂದು. ಭಾಳಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ. ಈ ಸರ್ಕಾರ ತನ್ನ ಒಂದು ಹಣಕಾಸಿನ ನಿರ್ವಹಣೆಯಲ್ಲಿ ವೈಫಲ್ಯ ಆ ಕಾರಣದಿಂದ ಅದರೆಲ್ಲ ಭಾರ ಜನರ ಮೇಲೆ ಹಾಕ್ತಾಯಿದೆ. ಇದು ಖಂಡನೀಯ.
ಮೈಸೂರಿನ ಪೊಲೀಸ್ ಠಾಣೆ ದಾಳಿ ವಿಚಾರ ಸಂಬಂಧಪಟ್ಟಂತೆ ಅಮಾಯಕರನ್ನ ಬಲಿಯಾಗಲಾಗ್ತದೆ.
ನೋಡಿ, ಯಾವಾಗ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಆಗಿರೋ ಕೇಸ್ ಹಿಂದೆ ತಕ್ಕೊಂಡ್ರು, ಸಮಾಜಘಾತಕ ಶಕ್ತಿಗಳಿಗೆ ಪ್ರೋತ್ಸಾಹ ಸಿಕ್ಕಿದೆ. ಪೊಲೀಸ್ ಸ್ಟೇಷನ್ ಮೇಲೇ ದಾಳಿ ಮಾಡ್ತಾರಂತಂದರೆ ಅವ್ರಿಗೆ ಯಾವ ಕುಮ್ಮಕ್ಕಿರ್ಬೋದು, ಯಾವ ರಾಜಕೀಯ ಬೆಂಬಲದಿಂದ ಮಾಡ್ತಿರ್ಬೋದು ಭಾಳ ಸ್ಪಷ್ಟವಾಗಿದೆ. ಅಲ್ಲಿ ಮೈಸೂರಿನಲ್ಲಿ ಹಿಂದೆ ಅವ್ರ ಶಾಸಕರು ತನ್ವೀರ್ ಸೇಠ್ ಮೇಲೆ ಪಿ ಎಫ್ ಐದವ್ರು ಅಟ್ಯಾಕ್ ಮಾಡಿರುವಂಥ ಹಲವಾರು ಘಟನೆಗಳಿದೆ. ಅಲ್ಲಿ ಕೇರಳದಿಂದ ಪಿ ಎಫ್ ಐ ಆ್ಯಕ್ಟಿವಿಟಿ ಭಾಳಷ್ಟು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿರೋದ್ರಿಂದ ಅವೆಲ್ಲ ಎಲಿಮೆಂಟ್ಸು ಸೇರಿ ಇವತ್ತು ಅಟ್ಯಾಕ್ ಮಾಡಿದೆ. ಇದನ್ನು ಸುಮ್ಮನೆ ಬಿಟ್ಟರೆ ಇನ್ನು ಕಾನೂನು ಸುವ್ಯವಸ್ಥೆ ಕಾಪಾಡೋರೇ ಆತಂಕದಲ್ಲಿದ್ದಾರೆ. ಅಂದರೆ ಯಾರು ಪೊಲೀಸರು ಅಮಾಯಕರನ್ನ, ಬಡವ್ರನ್ನ ಕಾಪಾಡಬೇಕು, ಅವ್ರಿಗೆ ಇವತ್ತು ಭಯ ಹುಟ್ಟಿಸುವಂಥ ಕೆಲಸ ಮಾಡಿದರೆ ಕಾನೂನು ಸುವ್ಯವಸ್ಥೆಯಲ್ಲಿ ಇರ್ತದೆ. ಇದು ಭಾಳ ಗಂಭೀರವಾದ ವಿಚಾರ. ಮುಖ್ಯಮಂತ್ರಿಗಳು ಭಾಳ ಗಂಭೀರವಾಗಿ ತಗೋಬೇಕು.
ಈಗ ಗಲಾಟೆಯಲ್ಲಿ ಏನು ಆಡಿಯೋ ಏನು ಬಿಡುಗಡೆ ಆಗಿದ್ವಲ್ಲ ಸರ್, ಅವನ್ನೆಲ್ಲ ಬೇರೆ ಬೇರೆ ವಾಟ್ಸಪ್ಗಳಿಗೆ, ಇನ್ಸ್ಟಾಗ್ರಾಮ್ಗಳಿಗೆಲ್ಲ ಸಂದೇಶ ರವಾನೆ ಮಾಡಿದ್ದಾರೆ ಸರ್. ಅವನ್ನೆಲ್ಲ
ಅಲ್ಲಿ
ಆರ್ ಎಸ್ ಎಸ್
ಡಿಲೀಟ್ ಮಾಡುವಂತ ಹೇಳ್ತಾ ಇದ್ದಾರೆ.
ಎಲ್ಲ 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 ಮಾಡಬಾರ್ದು ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಪೊಲೀಸರ ಗಮನಕ್ಕಿದೆ, ಅವ್ರ ಅವರು ಕ್ರಮ ತೆಗೆದುಕೊಳ್ಳೋಕೆ ತಯಾರಿದ್ದಾರೆ. ರಾಜಕೀಯ ಒತ್ತಡದಿಂದ ಆಗ್ತಾಯಿಲ್ಲ
ಆರ್ ಎಸ್ ಎಸ್ ಕೈವಾಡ ಇದೆ ನೇರವಾಗಿ ಆರೋಪ.
ನೋಡಿ. ಅದೆಲ್ಲ ಸುಮ್ಮನೆ. ಈಗ ಸ್ಪಷ್ಟವಾಗಿ ಯಾರಿದ್ದಾರೆ ಅಂತ ವಿಡಿಯೋದಲ್ಲಿದೆ. ವಿಡಿಯೋದಲ್ಲಿ ಅಂಗೈ ಉಣಿಗೆ ಸಾಕ್ಷಿ ಬೇಕಾ? ವಿಡಿಯೋದಲ್ಲಿ ಇದ್ದನ್ನು ಆ್ಯಕ್ಷನ್ ತೊಗೊಳ್ಳಿ.